Kumta ತಾಲೂಕಿನ ಅಘನಾಶಿನಿಯಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಯುವಕನೋರ್ವನ ಮೇಲೆ ಎಂಟು ಜನರಿಂದ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ನಡೆದಿದ್ದು, ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಪಾಲಕರು kumta ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ.
ಅಘನಾಶಿನಿ ಗ್ರಾಮದ ಸಂದೀಪ್ ವೆಂಕಟೇಶ್ ಲಕ್ಕುಮನೆ ಹಲ್ಲೆಗೊಳಗಾದ ಯುವಕನಾಗಿದ್ದು, ಹಲ್ಲೆಗೊಳಗಾದ ಸಂದೀಪ್ ಅಘನಾಶಿನಿ ತದಡಿ ತಾರಿಯ ಬಾರ್ಜ್ ಟೆಂಡರ್ ಪಡೆದಿದ್ದು ಬಾರ್ಜ್ ನಡೆಸಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಮಾರ್ಚ್ ಹತ್ತರಂದು ಮಧ್ಯಾಹ್ನ ಮೂರು ಗಂಟೆಗೆ ಈ ಘಟನೆ ನಡೆದಿದೆ. ಬಾರ್ಜ್ ಕೆಟ್ಟು ನಿಂತಾಗ ಅಥವಾ ಬೇರೆ ಯಾವುದಾದರೂ ತೊಂದರೆ ಆದಾಗ ಪ್ರಯಾಣಿಕರಿಗೆ ತೊಂದರೆಯಾಗದಿರಲಿ ಎನ್ನುವ ಕಾರಣಕ್ಕೆ ಬಂದರಿಗೆ ಸಂಬಂಧಿಸಿದ ಜಾಗದಲ್ಲೇ ಸಣ್ಣ ದೋಣಿಯ ಮುಖಾಂತರ ಪ್ರಯಾಣಿಕರನ್ನು ಸ್ಥಳಾಂತರಿಸುತ್ತಿದ್ದರು. ಆದರೆ ಆವತ್ತು ಬಂದರ್ಗೆ ಸಂಬಂಧಿಸಿದ ಜಾಗದಲ್ಲಿ ಯಶವಂತ್ ಕೃಷ್ಣ ಅಂಬಿಗ್ ಎನ್ನುವವರು ತಮ್ಮ ಅನುಕೂಲಕ್ಕಾಗಿ ಟಿಪ್ಪರ್ ಮೂಲಕ ಮಣ್ಣು ತಂದು ಹಾಕಿದ್ದಾರೆ. ಸಾರ್ವಜನಿಕರ ಅನುಕೂಲಕ್ಕಾಗಿ ಇರುವ ಜಾಗದಲ್ಲಿ ಮಣ್ಣು ಹಾಕುವುದರಿಂದ ಬಾರ್ಜ್ನಿಂದ ಪ್ರಯಾಣಿಕರನ್ನು ಹಾಗೂ ಸಾರ್ವಜನಿಕರನ್ನು ಇಳಿಸಲು ತೊಂದರೆಯಾಗುತ್ತದೆ. ಜೊತೆಗೆ ಬೇಸಿಗೆಯಾಗಿದ್ದರಿಂದ ವಿದೇಶಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದು, ಬಾರ್ಜ್ನಿಂದ ಇಳಿಸಲು ತೀವ್ರ ತೊಂದರೆಯಾಗುತ್ತಿದೆ. ಮಣ್ಣನ್ನು ಅಲ್ಲಿ ಹಾಕಬೇಡಿ, ಬೇರೆಡೆ ಹಾಕಿ ಎಂದು ಸಂದೀಪ್ ಹೇಳಿದ್ದಾನೆ.
ಅಷ್ಟಕ್ಕೆ ಈ ವೇಳೆ ಏಕಾಏಕಿ ಅಘನಾಶಿನಿ ಗ್ರಾಮದ ಯಶವಂತ್ ಕೃಷ್ಣ ಅಂಬಿಗ್, ರಾಜು ಕೃಷ್ಣ ಅಂಬಿಗ್, ಬಾಬು ಕೃಷ್ಣ ಅಂಬಿಗ್, ಅರುಣ್ ಕೃಷ್ಣ ಅಂಬಿಗ್, ಕಾಮೇಶ್ವರ್ ಕೃಷ್ಣ ಅಂಬಿಗ್ ಹಾಗೂ ನಾಗೇಶ್ ಕೃಷ್ಣ ಅಂಬಿಗ್ ಹಾಗೂ ಇನ್ನಿತರರು ಒಟ್ಟು ಎಂಟು ಜನರು ಸೇರಿಕೊಂಡು ಸಂದೀಪನಿಗೆ ಇದೇನು ನಿಮ್ಮ ಅಪ್ಪನ ಜಾಗನ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮನಬಂದಂತೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಈ ವೇಳೆ ಅಲ್ಲೇ ಇದ್ದ ಗಣೇಶ್ ಶಂಕರ್ ಹರಿಕಂತ್ರ, ಹರಿಶ್ಚಂದ್ರ ಶಂಕರ್ ಹರಿಕಂತ್ರ, ಶೇಖರ್ ಬಲೀಂದ್ರ ಹರಿಕಾಂತ್ ಹಾಗೂ ಇನ್ನಿತರರು ಸಂದೀಪ್ನನ್ನು ಹಲ್ಲೆಯಿಂದ ಪಾರು ಮಾಡಿದ್ದಾರೆ. ಆದಾಗ್ಯೂ ನಿಲ್ಲದ ಅವರ ಅಟ್ಟಹಾಸ ಇಂದು ಇವರು ಬಂದಿದ್ದಕ್ಕೆ ಬದುಕಿದೆ. ಆದರೆ ನಿನ್ನನ್ನು ಕೊಲೆ ಮಾಡುವುದಾಗಿ ಯಶವಂತ್ ಕೃಷ್ಣ ಅಂಬಿಗ್ ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಯಶವಂತ್ ಕೃಷ್ಣ ಅಂಬಿಗ್ ಸೇರಿ ಎಂಟು ಜನರು ಸೇರಿ ಸಂದೀಪನಿಗೆ ಹೊಡೆದಿದ್ದರಿಂದ ಸಂದೀಪನ ಎರಡು ಹಲ್ಲು ಮುರಿದಿದ್ದು, ಎಡಕಾಲು ಹೆಬ್ಬೆರಳಿಗೆ, ಬಲಗೈ ಉಂಗುರ ಬೆರಳಿಗೆ, ತಲೆ ಹಿಂಭಾಗಕ್ಕೆ, ಎಡಭುಜದ ಮೇಲೆ ಗಂಭೀರ ಗಾಯವಾಗಿದೆ. ಗಾಯಗೊಂಡ ಸಂದೀಪ್ನನ್ನು ಕುಮಟಾ ಸರ್ಕಾರಿ ಆಸ್ಪತ್ರೆಯಿಂದ ಕಾರವಾರ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಈ ವೇಳೆ ಸಂದೀಪನ ಪಾಲಕರಾದ ವೆಂಕಟೇಶ್ ಲಕ್ಕುಮನೆ ನುಡಿಸಿರಿಯೊಂದಿಗೆ ಮಾತನಾಡಿ, ಯಶವಂತ್ ಕೃಷ್ಣ ಅಂಬಿಗ್ ಹಾಗೂ ಅವರ ಮನೆಯವರು ನನ್ನ ಮಗನ ಮೇಲೆ ಹಳೆ ದ್ವೇಷದಿಂದ ಈ ರೀತಿ ಮಾಡಿದ್ದಾರೆ. ಇದೀಗ ಏಕಾಏಕಿ ಹಲ್ಲೆ ಮಾಡಿದ್ದು ತಪ್ಪಿತಸ್ಥರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಯಶವಂತ್ ಕೃಷ್ಣ ಅಂಬಿಗ್ ಹಾಗೂ ಅವರ ಮನೆಯವರಿಗೆ ಶಿಕ್ಷೆ ನೀಡುವಂತೆ ಸಂದೀಪನ ಹೆತ್ತವರು ಅಳಲು ತೋಡಿಕೊಂಡಿದ್ದಾರೆ.
ನಾನು ಈ ವೆಂಕಟೇಶ್ ಗಣಪತಿ ಲಕ್ಕುಮನೆ, ಸಂದೀಪ್ನವ್ರ ತಂದೆ. ಈ ಈ ಸಂದೀಪ್ನವರು ಭಾರತಿ ಟೆಂಡರ್ ಮಾಡಿದರು. ಭಾರತಿ ಟೆಂಡರ್ನಿಂದ ಭಾರತಿ ಏನಾದ್ರು ಕೆಟ್ಟೋದವಾಗ ಆ ಕಡೆ ಒಂದು ಸಣ್ಣ ಬ್ಯಾಲೆ ಉಂಟು, ಆ ಬ್ಯಾಲೆ ಹತ್ರ ಇಳಿಸಿ ನಮ್ಮ ಕಸ್ಟಮರಿಗೆಲ್ಲ ನಾವು ಬಿಟ್ಕೊಡೋದಾಗಿತ್ತು ಸಣ್ಣ ದೋಣಿ ಮೇಲೆ. ಆ ರೀತಿಲಿ ಅವರು ಈ ಗೋಳಿ ಮನೆ ಯಶವಂತ ಕೃಷ್ಣ ಅಂಬಿಗ ಅಲ್ಲಿ ಅಂಗಡಿ ಕಟ್ಟಲಿಕ್ಕೆ ಮಣ್ಣು ಹಾಕ್ತಾಯಿದ್ರು. ನಮ್ಮ ಹುಡುಗ ಹೋಗಿ ಅಲ್ಲಿ ಯಾಕೆ ಮಣ್ಣು ಹಾಕ್ತೀರಿ, ಇಲ್ಲಿ ಕಸ್ಟಮರ್ ಇಳ್ಕೊಂಡು ಬರೋ ಜಾಗ ಅಂತ ಹೇಳೋದಕ್ಕೆ ಆ ಯಶವಂತ ಕೃಷ್ಣ ಅಂಬಿಗ ಅವನಿಗೆ ಬಂದು ತುಂಬ ಗಲಾಟೆ ಮಾಡ್ಕೊಂಡು ಸೊಟ್ಟಿ ಇಟ್ಟಿ ಎಲ್ಲ ತಂದ್ಕೊಂಡು ಅವ್ರ ಅಣ್ಣ ತಮ್ಮ ಎಲ್ಲರೂ ಸೇರಿ ಅವನಿಗೆ ಎಷ್ಟು ಬೇಕೋ ಅಷ್ಟು ಹೊಡೆದಿದ್ದಾರೆ. ಅಷ್ಟೇ ರೀತಿ ವಿನ ಮತ್ತು ಅವರು ಈ ನಮ್ಮ ಅಂಬಿಗ ಹೆಂಗಸರು ಎಲ್ಲ ಕೂಡಿ ಹೊಡೆದಿದ್ದಾರೆ. ಅವ್ರ ಮನೆಯವರೆಲ್ಲ ಪೂರ್ತಿ ಯಾವ ರೀತಿಲಿ ಹೊಡಿಬೇಕೋ ಆ ರೀತಿಲಿ ಹೊಡೆದು ಹಾಸ್ಪಿಟ್ಲಿಗೆ ಸೇರಿಸೋಂಗೆ ಮಾಡಿಬಿಟ್ಟಿದ್ದಾರೆ. ಕಾರವಾರ ಹೋಗಿ ಅಡ್ಮಿಟ್ ಆದ ನಂತರ ಇವ್ರು ಕಂಪ್ಲೇಂಟ್ ತಗೋ ಹೇಳಿದ್ರೆ ನಾವು ಕಂಪ್ಲೇಂಟ್ ಬರೆಸ್ಕೊಂಡು ಹೋಗಿದ್ವಿ. ಕಂಪ್ಲೇಂಟ್ ತಗೋ ಹೇಳಿದ್ರು ತಗೊಳ್ಳಲಿಲ್ಲ ಸ್ಟೇಷನ್ನಲ್ಲಿ. ಅವನೇ ಬರಬೇಕು, ಅಡ್ಮಿಟ್ ಆದವರು ಹೇಗೆ ಬರ್ತಾರೆ ರೀ ಸರ್ ಅಂತ ಕೇಳಿದ್ರು. ಏನು ಎಂತ ಹೇಳಲಿಕ್ಕೆ ಉತ್ತರ ಇಲ್ಲ, ಕಂಪ್ಲೇಂಟ್ ತೊಗೊಳ್ಳೋದಿಲ್ಲ ಅಂತ ಹೇಳಿದ್ರು. ಅದಕ್ಕೂ ಮಾರನೇ ಹೋಗಿ ಕಂಪ್ಲೇಂಟ್ ತಗೋ ಹೇಳಿದ್ರು, ತೊಗೊಳ್ಳಲಿಲ್ಲ. ಆ ನಂತರದಲ್ಲಿ ಅವನೇ ಹೆಂಡತಿ ಆ ಸಣ್ಣ ಶಿಶು ನಿಕ್ಕೊಂಡು ಹೋಗಿ ಸುಮಾರು ಜನ ಹೆಂಗಸರು ಕೂಡ ಹೋದ ನಂತರ ಒಂದು ಗಂಟೆಗೆ ಹೋದರು, ಸಾಧಾರಣ ಸಂಜೆ ಎಂಟು ಗಂಟೆ ನಂತರ ಕಂಪ್ಲೇಂಟ್ ತೊಗೊಂಡಿದ್ದಾರೆ. ಈ ಯಶವಂತ ಕೃಷ್ಣ ಅಂಬಿಗನಿಗೆ ಅವ ಹಿಂದಿನಿಂದ ನಮ್ಮ ಮೇಲೆ ದ್ವೇಷ ಇಟ್ಕೊಂಡಿದ್ದ. ಯಾಕೆ ಕೇಳಿದ್ರೆ ಈ ಭಾರತಿ ಟೆಂಡರ್ ಮಾಡಿದಾಗಿಂದೆ ನಮ್ಮ ಮೇಲೆ ದ್ವೇಷ ಅವನ ಹಿಂದೆ ಹಿಂದಿಂದ ಇತ್ತು. ಅವನಿಗೆ ಅವ್ರ ಅಣ್ಣ ತಮ್ಮದಿಕ್ಳಿಗೆ ಪೂರ್ತಿ ಇತ್ತು. ಆ ರೀತಿಯಿಂದ ಇದು ಯಾವ್ದಾದ್ರು ಟೈಮಿಗೆ ಇನ್ನೇ ರಾತ್ರಿ ಟೈಮಿಗೆಲ್ಲ ನಾವು ಅಲ್ಲೇ
ಒಬ್ಬ.
ಅಲ್ಲೇ ನಾವು ಒಬ್ಬೊಬ್ಬರಾಗಿ ದಂಧೆ ಮಾಡ್ತಿರ್ತೇವೆ. ಆ ನಂತರದಲ್ಲಿ ಏನೇ ಕಾರಣ ಬಂದರೂ ಈ ಯಶವಂತ ಅಂಬಿಗನೇ ಕಾರಣ ಇದಕ್ಕೆ. ಅವ ಏನೋ ಕೇಸ್ ಮಾಡಬೇಕಂತ ಮಾಡಿದ್ದು. ಹಳೆ ಹಗಲಿಗೆ ಒಬ್ಬನಿಗೆ ಎಂಟು ಹತ್ತು ಜನ ಹಿಡ್ಕೊಂಡು ಹೊಡೆದ್ರೆ ಒಬ್ಬ ಎಂಥ ಹೊಡುವ ಹೇಳ್ಕೊಂಡು. ಅದೇ ರಾತ್ರಿ ಟೈಮ್ ಆದರೆ ಇವ್ರು ಕೊಳೆ ಮಾಡೇ ಹೊಳೆಲಿ ಹಾಕ್ತಿದ್ರು. ಯಾಕೆ ಅಲ್ಲಿ ಈಗ ಹಗ್ ಹಗಲು ಟೈಮ್ ಆಯಿತು, ಹಾಗಾಗಿ ಅವನಿಗೆ ಅಷ್ಟಕ್ಕೆ ಬಿಟ್ಟರು ಅವರು. ಇಲ್ಲಾಂದರೆ ಹೊಳೆಗೆ ಹಾಕ್ತಿದ್ರು ಅವರು. ಅಲ್ಲಿ ಸಮೀಪ ಹೊಳೆ ಉಂಟಲ್ಲ, ಅಲ್ಲೇ ಹಾಕ್ಬಿಡ್ತಿದ್ರು. ನಾವು ಕೈ ಮುಗಿದು ಕೇಳ್ತೇವೆ, ಈ ಯಶವಂತ ಕೃಷ್ಣ ಅಂಬಿಗನಿಗೆ ಹಿಂದಿಂದ ಕಾಡ್ತಾ ಇದ್ದ ಸಲುವಾಗಿ ಮತ್ತು ಈ ರೀತಿ ಮಾಡಿದ ಸಲುವಾಗಿ ಅವನಿಗೆ ಕಠಿಣ ಶಿಕ್ಷೆ ಕೊಡಬೇಕಾಗಿ ಕೇಳ್ಕೊಳ್ತಿದ್ದೇವೆ.
ಒಟ್ನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಮಾರಣಾಂತಿಕ ಹಲ್ಲೆ ಮಾಡುವಷ್ಟರ ಮಟ್ಟಿಗೆ ಬಂದು ನಿಂತಿದ್ದು ಅಘನಾಶಿನಿ ಊರಿನಲ್ಲಿ ಆತಂಕ ಸೃಷ್ಟಿಸಿದೆ. ವಿಶ್ವ Nudisiri news, Honnavar.